ಎಲ್ಲರಿಗೂ ನಮಸ್ಕಾರ. Akanksha Charitable Trust YouTube ಚಾನೆಲ್ಗೆ ಸ್ವಾಗತ. ಇಂದಿನ ವಿಷಯ ಹೇಳಿಕೆಗಳು ಮತ್ತು ನಿರ್ಣಯಗಳು. ಪ್ರಶ್ನೆಗಳಿಗೆ ಹೋಗುವ ಮುನ್ನ ನಾವು ಪ್ರಶ್ನೆಯ ವಿನ್ಯಾಸವು ಹೇಗಿದೆ ಅಂತ ಹೇಳುವುದನ್ನು ನೋಡುವ. ಇಲ್ಲಿ ಬರುವಂತಹ ಪ್ರಶ್ನೆಗಳಲ್ಲಿ ಈಗ ಒಂದು ಹೇಳಿಕೆಯನ್ನು ನೀಡಲಾಗುತ್ತದೆ, ಒಂದು ಅಥವಾ ಎರಡು ಹೇಳಿಕೆಗಳಿರ್ಬೋದು. ನಂತರ ಒಂದು ನಿರ್ಧಾರವನ್ನು ನೀಡಲಾಗುತ್ತದೆ. ಆ ನಿರ್ಧಾರವು ಹೇಳಿಕೆಗೆ ತಾರ್ಕಿಕವಾಗಿ ಅನುಸರಿಸುತ್ತದೆಯೇ ಎಂಬುದನ್ನು ನಾವು ನಿರ್ಧರಿಸಬೇಕು. ಅಂದರೆ ಈಗ ಪ್ರಶ್ನೆಯಲ್ಲಿ ಎರಡು ಸ್ಟೇಟ್ಮೆಂಟ್ಸ್ ಕೊಟ್ಟಿರ್ಬೋದು, ಆ ಸ್ಟೇಟ್ಮೆಂಟ್ಸಿಗೆ ಸರಿಯಾಗಿ ಮತ್ತೆ ಎರಡು ನಿರ್ಧಾರ ಅಂದರೆ ಡಿಸಿಷನ್ಸನ್ನು ಕೊಟ್ಟಿರ್ಬೋದು. ಆ ಡಿಸಿಷನ್ ಲಾಜಿಕಲಿ ಅನುಸರಿಸುತ್ತದೆ, ಅಂದರೆ ತಾರ್ಕಿಕವಾಗಿ ಅನುಸರಿಸುತ್ತದೆ ಅಂತ ನಾವು ನಿರ್ಧರಿಸಬೇಕಾದಂತು. ಈಗ ಆಯ್ಕೆಗಳೆಂದರೆ ಹೇಗಿರ್ಬೋದು ಅಂತ ನೋಡ್ತಾ ಹೋದರೆ, ನಿರ್ಧಾರ ಅನುಸರಿಸುತ್ತದೆ, ನಿರ್ಧಾರ ಅನುಸರಿಸುವುದಿಲ್ಲ, ನಿರ್ಧಾರ ಅಸ್ಪಷ್ಟವಾಗಿದೆ, ನಿರ್ಧಾರ ಭಾಗಶಃ ಮಾನ್ಯವಾಗಿದೆ, ಈ ರೀತಿಯಾಗಿ ಇರಬಹುದು. ಪರಿಹಾರದ ಹಂತಗಳು ಹೇಗೆ ಬರ್ತಾ ಹೋಗ್ತದೆ ಅಂತ ನೋಡ್ತಾ ಹೋದರೆ, ಹಂತ ಒಂದರಲ್ಲಿ ಈಗ ಹೇಳಿಕೆಯನ್ನು ಗಮನದಿಂದ ಓದಿ, ಹೇಳಿಕೆಯ ಪ್ರಯೋಜನ ಮತ್ತು ಪ್ರಮುಖ ಅಂಶಗಳನ್ನು ಅರ್ಥ ಮಾಡಿಕೊಳ್ಳಿ, ಯಾವುದೇ ಅಪ್ರತ್ಯಕ್ಷ ಊಹೆಗಳು ಇರುವೆಯೇ ಎಂದು ಗಮ ಗುರುತಿಸಿ. ಈಗ ಕೊಟ್ಟಿರುವಂತಹ ಹೇಳಿಕೆ ಈಗ ಇದ್ದರೆ ಅದರಲ್ಲಿರುವಂತಹ ಮೇನ್ ಪಾಯಿಂಟ್ಸ್ ಎಂತ ಇದೆ ಅದನ್ನು ನಾವು ಫಸ್ಟ್ ಗಮನಿಸಬೇಕು. ಅಥವಾ ಈಗ ಹಿಡನ್ ಊಹೆಗಳು ಯಾವುದಾದ್ರೂ ಇದೆಯಾ ಅಂತ ನೋಡಬೇಕು. ಆ ಥರ ಗಮನಿಸಿ ನಂತರ ಮುಂದಿನ ಸ್ಟೆಪ್ಪನ್ನು ಮಾಡುವಂತಹದ್ದು. ಈಗ ಹಂತ ಎರಡು, ನಿರ್ಧಾರವನ್ನು ವಿಶ್ಲೇಷಿಸಿ. ನಿರ್ಧಾರವು ಹೇಳಿಕೆಯಿಂದ ನೇರವಾಗಿ ಬೆಂಬಲಿತವಾಗಿದೆಯೇ ಎಂದು ಪರಿಶೀಲಿಸಿ. ನೀಡಲಾದ ಮಾಹಿತಿಯಾಚೆಗೆ ಯಾವುದೇ ಹೆಚ್ಚುವರಿ ಊಹೆ ತೆಗೆದುಕೊಳ್ಳಬೇಡಿ. ಈಗ ಕೊಟ್ಟಿರುವಂತಹ ಡಿಸಿಷನ್ಸ್ ಏನಿದೆ ಅಥವಾ ನಿರ್ಧಾರಗಳ ಏನು ಉಂಟು ಅದು ನೇರವಾಗಿ ನಮ್ಮ ಹೇಳಿಕೆಗಳಿಗೆ ಸರಿಯಾಗಿ ಬೆಂಬಲಿತವಾಗಿದೆಯಾ ಅಂತ ನೋಡಬೇಕಾದಂತು. ಅದು ಎಕ್ಸ್ಟ್ರಾ ಥಿಂಕಿಂಗ್ ಅಥವಾ ಎಕ್ಸ್ಟ್ರಾ ಊಹೆಗಳನ್ನು ನಾವು ತೆಗೆದುಕೊಂಡು ತಪ್ಪಬಾರ್ದು. ಹಂತ ಮೂರನ್ನು ಗಮನಿಸಿದರೆ ತಾರ್ ತಾರ್ಕಿಕ ಸ್ಥಿರತೆಯನ್ನು ಪರೀಕ್ಷಿಸಿ. ನಿರ್ಧಾರವು ಹೇಳಿಕೆಯಿಂದ ಸಹಜವಾಗಿ ಹೊರಹೊಮ್ಮಿದ್ದರೆ ಅದು ಅನುಸರಿಸುತ್ತದೆ. ನಿರ್ಧಾರವನ್ನು ಖಚಿತಪಡಿಸಿಕೊಳ್ಳಲು ಹೆಚ್ಚುವರಿ ಮಾಹಿತಿ ಅಗತ್ಯವಿದ್ದರೆ ಅದು ಅನುಸರಿಸುವುದಿಲ್ಲ. ಈಗ ಕೊಟ್ಟಿರುವ ನಿರ್ಧಾರ ಡೈರೆಕ್ಟ್ ಆಗಿ ಸಹಜವಾಗಿ ಹೊರ ಬಂದಿದೆ ಅಂತ ಆದರೆ ಹೇಳಿಕೆಗೆ ಸರಿಯಾಗಿ ಅದು ಅನುಸರಿಸುತ್ತದೆ ಅಂತ ಆಗ್ತದೆ. ಈಗ ಎಕ್ಸ್ಟ್ರಾ ಏನಾದರೂ ನಾವು ಮಾಹಿತಿಯದ್ದು ಅಗತ್ಯ ಇದ್ದರೆ ಆ ನಿರ್ಧಾರದಲ್ಲಿ ಅದು ಅನುಸರಿಸುವುದಿಲ್ಲ ಅಂತ ಆಗ್ತದೆ. ಹಂತ ನಾಲ್ಕು, ತಪ್ಪು ಆಯ್ಕೆಗಳನ್ನು ತೆಗೆದುಹಾಕಿ. ನಿರ್ಧಾರವು ಹೇಳಿಕೆಗೆ ವಿರುದ್ಧವಾಗಿದ್ದರೆ ಅದು ತಪ್ಪಾಗಿರುತ್ತದೆ.
ಈಗ ಕೊಟ್ಟಿರುವ ಈಗ ಡಿಸಿಷನ್ ಏನುಂಟು ಅದು ಈಗ ಹೇಳಿಕೆಯಿಂದ ಸರಿ ಉಲ್ಟಾ ಇದ್ದರೆ ಅಥವಾ ವಿರುದ್ಧವಾಗಿದ್ದರೆ ಅಲ್ಲಿ ಅದು ತಪ್ಪು ಅಂತ ನಾವು ಡೈರೆಕ್ಟಾಗಿ ಡಿಸೈಡ್ ಮಾಡಬಹುದು. ಹಾಗಾಗಿ ಆ ತಪ್ಪು ಆಯ್ಕೆಯನ್ನು ಮೊದಲೇ ತೆಗೆದು ಹಾಕಬಹುದು. ನಂತರ ನಿರ್ಧಾರವು ಭಾಗಶಃ ಮಾನ್ಯವಾದರೆ ಅದರ ಕುರಿತು ಹೆಚ್ಚಿನ ವಿಶ್ಲೇಷಣೆ ಅಗತ್ಯವಿರಬಹುದು. ಈಗ ಪಾರ್ಷಿಯಲಿ ಅದು ಕರೆಕ್ಟ್ ಅಂತ ನಿಮಗೆ ಅನಿಸಿತು ಅಂತಾದರೆ ಅದರ ಕುರಿತು ಹೆಚ್ಚು ನಾವು ಅನಲೈಸ್ ಮಾಡಬೇಕು. ಆಗ ನಮಗೆ ಉತ್ತರ ಸರಿಯಾಗಿದೆಯಾ ಅಂತ ನೋಡಬಹುದು. ಇಂದಿನ ಈ ತರಗತಿ ಅರ್ಥ ಆಯಿತು ಅಂತ ಭಾವಿಸ್ತೇನೆ. ಏನಾದರೂ ಡೌಟ್ಸ್ ಇದ್ದರೆ comment ಸೆಕ್ಷನ್ನಲ್ಲಿ ತಿಳಿಸಿ. ಹಾಗೆ ಈ ವಿಡಿಯೋ ಇಷ್ಟ ಆದರೆ ಲೈಕ್, ಶೇರ್ ಹಾಗೂ ಸಬ್ಸ್ಕ್ರೈಬ್ ಮಾಡಿ. ಧನ್ಯವಾದಗಳು.